ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಐವತ್ತೇಳು. ಅತ್ತೆ, ನನಗೆ ಎಣ್ಣೆ ಹಚ್ಚಿಕೊಳ್ಳುವುದು ಎಂದರೆ ಇಷ್ಟ ಆಗಲ್ಲ, ನನಗೆ ಬೇಡ. ವಾರಕ್ಕೆ ಒಮ್ಮೆಯಾದರೂ ನೀನು ತಲೆಗೆ ಎಣ್ಣೆ ಹಚ್ಚಲಿಲ್ಲ ಎಂದರೆ ತಲೆನೋವು ಬರುತ್ತದೆ. ಶರದಿ ಕೂಡ ನಿನ್ನ ಹಾಗೆ ಎಣ್ಣೆ ಎಂದರೆ ಸಾಕು ಮಾರು ದೂರ ಓಡುತ್ತಿದ್ದಳು. ಚಿಕ್ಕ ವಯಸ್ಸಿನಲ್ಲಂತೂ ನನ್ನನ್ನು ಇಡೀ ಮನೆ ಪೂರ ಓಡಾಡಿಸುತ್ತಿದ್ದಳು. ಆದರೂ ನಾನು ಬಿಡಬೇಕಲ್ಲ, ರಿಷಿ ನಾನು ಇಬ್ಬರು ಸೇರಿ ಅವಳನ್ನು ಹಿಡಿದು ಎಣ್ಣೆ ಹಚ್ಚುತ್ತಿದ್ವಿ ಎಂದು ವಸುಂಧರ ಅವರು ಹೇಳುತ್ತಿದ್ದ ಹಾಗೆ ಜೋರಾಗಿ ನಕ್ಕು ಬಿಟ್ಟಳು ಹುಡುಗಿ. ಕುರ್ಚಿಯ ಮೇಲೆ ಪುಸ್ತಕ ಹಿಡಿದು ಕುಳಿತಿದ್ದವನಿಗೆ ಅಮ್ಮ ಹೆಂಡತಿ ಮಾತನಾಡುತ್ತಿರುವ ಮಾತುಗಳೆಲ್ಲವೂ ಕಿವಿಯ ಮೇಲೆ ಬೀಳುತ್ತಿದ್ದು. ಆರಾಧ್ಯ ನಗುತ್ತಿದ್ದ ಹಾಗೆ ಅವಳೆಡೆಗೆ ನೋಡಿದವನು ಇಹವನ್ನೇ ಮರೆತವನಂತೆ ಅವಳನ್ನೇ ನೋಡುತ್ತಾ ಉಳಿದನು. ಅಪ್ಸರೆಯನ್ನೇ ನಾಚಿಸುವಂತಹ ಚೆಲುವು ಅವಳದು. ಇನ್ನು ನಕ್ಕಾಗಲಂತೂ ಮಿನುಗುವ ತಾರೆಗಳ ಮಧ್ಯೆ ನಗುವ ಗ್ರಹಗಳಂತೆ ಕಾಣುತ್ತಿದ್ದಳು. ಆರಾಧ್ಯಳ ಆರೋಗ್ಯ ಸ್ವಲ್ಪ ಸುಧಾರಿಸಿತ್ತು. ಅವಳು ಬೇಡ ಎಂದರೂ ಬಿಡದ ವಸುಂಧರ ಅವರು ನಡುಮನೆಯಲ್ಲಿ ಬಾಗಿಲ ಬಳಿಯಲ್ಲಿಯೇ ಕೂರಿಸಿಕೊಂಡು ಅವಳ ತಲೆ ಕೂದಲಿಗೆ ಎಣ್ಣೆ ಹಚ್ಚುತ್ತಿದ್ದರು. ನನಗೂ ಇಷ್ಟ ಇಲ್ಲ ಅತ್ತೆ, ಆದರೂ ಮಮ್ಮಿ ಬಿಡತಿರಲಿಲ್ಲ, ಹಚ್ಚುತ್ತಿದ್ದರು ಎಂದು ಮುಖ ಊದಿಸಿ ಹೇಳಿದಳು. ಅವಳ ಮುನಿಸಿನ ಮುಖ ನೋಡಿದವನು ನಕ್ಕರೂ ಚಂದ, ಮುನಿದರೂ ಚಂದ ಎಂದು ಮನದಲ್ಲಿಯೇ ನುಡಿದುಕೊಂಡಿದ್ದನು. ಹೀಗೆ ಅತ್ತೆ ಸೊಸೆಯ ಮಾತು ಹೇಗ್ ಹೇಗಿಲ್ಲದೆ ಸಾಗಿದವು. ರಿಷಿ ಹೆಂಡತಿಯನ್ನು ಕಣ್ತುಂಬಿಕೊಂಡು ತನ್ನ ಓದಿನ ಕಡೆ ಗಮನ ಹರಿಸಿದನು. ಅದಾಗಲೇ ಐಷಾರಾಮಿ ಕಾರೊಂದು ವೇಗವಾಗಿ ಬಂದು ಅವರ ಮನೆಯ ಮುಂದೆ ನಿಂತಿತು. ಆರಾಧ್ಯ ಹಾಗೂ ವಸುಂಧರ ಇಬ್ಬರು ಕುಳಿತಲ್ಲಿಗೆ ಆ ಕಾರು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಕಾರು ಯಾರದ್ದು ಎಂದು ತಿಳಿಯದಿದ್ದರೂ ಕಾರಿನಿಂದ ಇಳಿದವರನ್ನು ನೋಡಿದ ಆರಾಧ್ಯಳಿಗೆ ಆಶ್ಚರ್ಯವಾಗಿತ್ತು. ಆದರೆ ವಸುಂಧರ ಅವರಿಗೆ ಅವರು ಯಾರು ಎಂದು ಗೊಂದಲದಲ್ಲಿಯೇ ನೋಡತೊಡಗಿದರು. ಕೈಯಲ್ಲಿ ಒಂದು ಪುಟ್ಟದಾದ ವ್ಯಾನಿಟಿ ಹಿಡಿದು ನಡು ಮುಚ್ಚುವ ಹಾಗೆ ಹಾಕಿದ್ದ ಸ್ಲೀವ್ಲೆಸ್ ಟಾಪ್, ಮಂಡಿಗಿಂತ ಸ್ವಲ್ಪ ಕೆಳಗೆ ಇರುವಂತಹ ಸ್ಕರ್ಟ್, ಕಣ್ಣಿಗೊಂದು ಕನ್ನಡಕ, ಹೈ ಹೀಲ್ಡ್ ಸ್ಯಾಂಡಲ್ ಹಾಕಿ ಇವರೆಡೆಗೆ ಬರುತ್ತಿದ್ದವರನ್ನು ವಸುಂಧರ ಅವರಂತೂ ರೆಪ್ಪೆ ಅಲುಗಿಸದೆ ನೋಡತೊಡಗಿದರು. ಮೊದಲಿಗೆ ಅವರು ಯಾವುದೋ ಕಾಲೇಜು ಹುಡುಗಿ ಎನಿಸಿತು. ಬಾಗಿಲ ಬಳಿಗೆ ಬಂದವಳಿಗೆ ಆರಾಧ್ಯ ನೆಲದಲ್ಲಿ ಕುಳಿತಿರುವುದನ್ನು ನೋಡಿ ಮುಖ ಕಿವುಚಿ, ಆರಾಧ್ಯ ಪುಟ್ಟ, ಪ್ರಿನ್ಸಸ್ ನೀನು, ಈ ರೀತಿಯ ಡರ್ಟಿ ಪ್ಲೇಸ್ ಅಲ್ಲಿ ಅದು ಹೇಗೆ ಕುಳಿತೆ ಎಂದು ಕನ್ನಡಕವನ್ನು ಕೈಯಲ್ಲಿ ತೆಗೆಯುತ್ತಾ ಹೇಳಿದಳು. ಮಗಳಿಗೆ ಆರೋಗ್ಯ ಸರಿಯಿಲ್ಲ ಎಂದು ತಿಳಿದು ಇಂದು ಅವಳ ಜೊತೆ ಮಾತನಾಡಲೇಬೇಕು ಎಂದು ಅಲ್ಲಿಗೆ ಬಂದಿದ್ದಳು ಸೊನಾಲಿ.
ಅವಳ ಮಾತಿಗೆ ಕುಳಿತಿದ್ದ ಆರಾಧ್ಯ ವಸುಂಧರ ಇಬ್ಬರು ಎದ್ದು ನಿಂತರೆ ರಿಷಿ ಪುಸ್ತಕವನ್ನು ಎಟ್ಟಿ ಎತ್ತಿಟ್ಟು ಅಲ್ಲಿಗೆ ಬಂದು ನಿಂತನು. ನಾನು ಎಲ್ಲಿಯಾದರೂ ಕುಳಿತುಕೊಳ್ಳುತ್ತೇನೆ, ಅದು ನನ್ನಿಷ್ಟ, ನೀವು ಯಾಕೆ ಇಲ್ಲಿಗೆ ಬಂದ್ರಿ ಎಂದಳು ಅದೇ ಅಸಮಾಧಾನದಲ್ಲಿ. ಮನೆಯ ಬಾಗಿಲಿಗೆ ಬಂದವರ ಜೊತೆ ಈ ರೀತಿ ಮಾತನಾಡುತ್ತಿರುವ ಸೊಸೆಯ ನಡೆ ಅನುಮಾನ ತರಿಸಿತು ವಸುಂಧರ ಅವರಿಗೆ. ಅವಳು ಯಾರ ಬಳಿಯೂ ಹೀಗೆ ಮಾತನಾಡುವುದಿಲ್ಲ ಎಂದು ಅರಿತಿದ್ದಾರೆ. ಆರಾಧ್ಯ, ಮನೆಗೆ ಬಂದವರ ಬಳಿ ಆ ರೀತಿ ಮಾತನಾಡಬಾರದು ಎಂದವರು ಸೊನಾಲಿಯೆಡೆಗೆ ತಿರುಗಿ, ನೀವು ಯಾರು ಎಂದು ಗೊತ್ತಿಲ್ಲ, ಆರಾಧ್ಯ ಇನ್ನೂ ಚಿಕ್ಕವಳು, ಅವಳ ಮಾತಿಗೆ ಬೇಜಾರಾಗಬೇಡಿ, ಬನ್ನಿ ಒಳಗೆ ಎಂದು ವಿನಯದಿಂದ ಕರೆದಿದ್ದರು. ಮನೆಯ ಬಾಗಿಲಿಗೆ ಬಂದಂತಹ ವ್ಯಕ್ತಿ ಎಂಥವರೇ ಆಗಿದ್ದರೂ ಸಹ ಅವರನ್ನು ಒಳ ಕರೆಯುವುದು ಸಂಸ್ಕಾರ ಅಲ್ಲವೇ? ಇದು ವಸುಂಧರ ಅವರ ಸಂಸ್ಕಾರ. ಛೀ, ಈ ಗುಡಿಸಲಿನ ಒಳಗೆ ನಾನು ಬರಬೇಕಾ? No, never. ನಾನ್ಯಾರು ಎಂದು ನಿಮಗೆ ಗೊತ್ತಿಲ್ಲವಾ? ನಾನು ಇವಳನ್ನು ಎತ್ತವಳು, ಇವಳ ಅಮ್ಮ ಎಂದಳು. ಆರಾಧ್ಯಳನ್ನು ಎತ್ತ ತಾಯಿ ಬೇರೆ ಎಂದು ವಸುಂಧರ ಅವರಿಗೆ ಮೊದಲೇ ತಿಳಿದಿದ್ದರೂ ಸಹ ಅವರನ್ನು ನೋಡಿರಲಿಲ್ಲ ಅವರು. ಈಗ ಅಲ್ಲಿ ಸೊನಾಲಿಯನ್ನು ನೋಡಿ ಆಶ್ಚರ್ಯವಾಗಿತ್ತು ವಸುಂಧರ ಅವರಿಗೆ. ಎತ್ತವಳು ಎಂದು ಹೇಳಿ, ಆದರೆ ಅಮ್ಮ ಎಂದು ಹೇಳುವ ಯೋಗ್ಯತೆ ನಿಮಗೆ ಇಲ್ಲ, ಆ ಪದಕ್ಕೆ ತುಂಬ ಬೆಲೆ ಇದೆ ಎಂದು ಕೈಕಟ್ಟಿ ನಿಂತು ಹೇಳಿದಳು. ಆರಾಧ್ಯ ಪುಟ್ಟ, ನನ್ನ ಮೇಲಿನ ಕೋಪ ನಿನಗಿನ್ನೂ ಹೋಗಿಲ್ಲವಾ? ನಿಮ್ಮ ಮೇಲೆ ನನಗೆ ಕೋಪವಾ? ನೀವು ಯಾರು ಎಂದು ನಾನು ಕೋಪ ಮಾಡಿಕೊಳ್ಳಬೇಕು? ಅಪರಿಚಿತರ ಬಳಿ ನಾನು ಹಾಗೆಲ್ಲ ಕೋಪ ಮಾಡಿಕೊಳ್ಳುವುದಿಲ್ಲ ಎಂದಳು. ಏನು, ನಾನು ಅಪರಿಚಿತಳ? ಎತ್ತ ತಾಯಿಯನ್ನೇ ಅಪರಿಚಿತಳು ಎನ್ನುವಷ್ಟು ಬೆಳೆದು ಬಿಟ್ಟೆಯ ನೀನು? ಹೋಗಲಿ ಬಿಡು ಎಂದವಳು ಮತ್ತೆ ಮುಂದುವರೆದು, ಹೇಗೆ ಬೆಳೆದವಳು ನೀನು? ಅಂಥದ್ದರಲ್ಲಿ ಈ ಮನೆ ಹೇಗಿದೆ? ಇಂತಹ ಮನೆಯಲ್ಲಿ ಅದು ಹೇಗೆ ಜೀವನ ಮಾಡುತ್ತಿದ್ದೀಯಾ ಎಂಬುದನ್ನು ನೆನೆಸಿಕೊಂಡರೆ ನನಗೆ ಬೇಜಾರಾಗುತ್ತಿದೆ. ಬೇಡ ಪುಟ್ಟ, ಇಂತಹ ಜೀವನ ನಿನಗೆ ಬೇಡ, ಈಗಲಾದರೂ ನನ್ನ ಜೊತೆ ಬಂದು ಬಿಡು ಎಂದು ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಹೇಳಿದರು. ನನ್ನ ಜೀವನದ ಚಿಂತೆ ನಿಮಗೆ ಬೇಡ, ನನ್ನ ಬಗ್ಗೆ ಚಿಂತೆ ಮಾಡಲು ನನ್ನ ಮಮ್ಮಿ ಇದ್ದಾರೆ. ನಿಮಗೆ ಇದು ಬೇಡದೇ ಇರುವ ವಿಚಾರ, ದಯವಿಟ್ಟು ನೀವು ಇಲ್ಲಿಂದ ಹೊರಟರೆ ನಿಮಗೆ ಒಳ್ಳೆಯದು ಎಂದಳು. ಮಗಳ ಮಾತು ಕೇಳಿದ ಸೊನಾಲಿಗೆ ಅಲ್ಲಿಯ ನಿಂತಿದ್ದ ರಿಷಿಯನ್ನು ನೋಡಿ ಕೋಪ ತಾರಕಕ್ಕೇರಿತು. ನನ್ನ ಮಗಳಿಗೆ ಪ್ರೀತಿ ಎಂಬ ಬಲೆ ಬೀಸಿ ಅವಳನ್ನು ಮದುವೆಯಾಗಿ ಈ ಗುಡಿಸಿನಲ್ಲಿ ತಂದು ಇರಿಸಿಕೊಂಡಿದ್ದೀಯಾ? ನಮ್ಮ ಮನೆಯಲ್ಲಿ ಕೆಲಸ ಮಾಡುವ ಆಳಿನ ಮನೆಯೂ ಕೂಡ ಹೀಗೆ ಇರುವುದಿಲ್ಲ. ಅವಳಿಗೆ ಒಂದು ಕಾಸ್ಟ್ಲಿ ಬಟ್ಟೆ ಕೊಡಿಸಲು ಯೋಗ್ಯತೆ ಇಲ್ಲ ನಿನಗೆ. ಈಗಲಾದರೂ ನನ್ನ ಮಗಳನ್ನು ನನ್ನ ಜೊತೆ ಕಳುಹಿಸಿಕೊಡು ಎಂದಳು. ಸೊನಾಲಿ ಆ ರೀತಿ ಮಾತನಾಡಿದರೂ ಸಹ ರಿಷಿಯ ಮುಖದಲ್ಲಿ ಸಣ್ಣ ಬದಲಾವಣೆಯೂ ಕೂಡ ಕಾಣಲಿಲ್ಲ.
ಹಾಗಂತ ಅವನ ಮನಸ್ಸಿಗೆ ನೋವಾಗದಿರಲು ಸಾಧ್ಯವೇ? ನೀವು ಹೇಳಿದ್ದು ನಿಜ. ಅವರಿಗೆ ಬೇಕಾಗಿರುವುದನ್ನು ಕೊಡಿಸುವ ಯೋಗ್ಯತೆ ನನ್ನಲ್ಲಿ ಇಲ್ಲ. ಹಾಗಂತ ನಾನು ಯಾರನ್ನೂ ಇಲ್ಲಿ ಬಲವಂತದಿಂದ ಇರಿಸಿಕೊಂಡಿಲ್ಲ. ಅವರು ಬಂದರೆ ಧಾರಾಳವಾಗಿ ಕರೆದುಕೊಂಡು ಹೋಗಿ, ನನ್ನದೇನೂ ಅಭ್ಯಂತರ ಇಲ್ಲ ಎಂದು ಕೈಕಟ್ಟಿ ತಣ್ಣಗೆ ನುಡಿದನು. ಕರೆದುಕೊಂಡು ಹೋಗಿ ಎಂದು ಹೇಳಿದ ರಿಷಿಯನ್ನೇ ಕೋಪದಲ್ಲಿ ನೋಡಿದವಳು ಸೊನಾಲಿ ಎಡೆಗೆ ತಿರುಗಿ, ನೋಡಿ, ನಾನು ನಿಮಗೆ ಅವತ್ತೇ ಸ್ಪಷ್ಟವಾಗಿ ಹೇಳಿದ್ದೀನಿ, ನನಗೆ ಜನ್ಮ ನೀಡಿ ಎಂದು ನಾನೇನು ನಿಮ್ಮನ್ನು ಕೇಳಿರಲಿಲ್ಲ. ಜನ್ಮ ನೀಡಿ ಬಿಟ್ಟು ಹೋದವರು ನೀವು. ನೀವು ಬಿಟ್ಟು ಹೋಗಿದ್ದೀರಾ ಎಂದು ನನಗೆ ನಿಮ್ಮ ಮೇಲೆ ಯಾವುದೇ ಕೋಪ ಆಗಲಿ ಬೇಸರ ಆಗಲಿ ಇಲ್ಲ. ನೀವು ಬಿಟ್ಟು ಹೋಗಿದ್ದರಿಂದ ನನಗೆ ನನ್ನ ಮಮ್ಮಿ ಸಿಕ್ಕಿದ್ದಾರೆ. ಈ ಜನ್ಮಕ್ಕಲ್ಲ, ಮುಂದಿನ ಏಳು ಜನ್ಮಕ್ಕೂ ಸಹ ನನಗೆ ಅವರೇ ನನ್ನ ಅಮ್ಮ. ಹಾಗೆ ನಾನು ಇಲ್ಲಿ ಯಾರ ಬಲವಂತಕ್ಕೂ ಇಲ್ಲ. ಇದು ನಾನು ಬಯಸಿ ಪಡೆದ ಜೀವನ. ನಾನಿಲ್ಲಿ ಸುಖವಾಗಿದ್ದೇನೆ. ಇನ್ನೊಮ್ಮೆ ನಮ್ಮ ಮನೆಯ ಬಳಿಗೆ ಬರುವ ಪ್ರಯತ್ನ ಮಾಡಿ ನನ್ನನ್ನು ನಿಮ್ಮ ಮನೆಗೆ ಕರೆಯುವ ಪ್ರಯತ್ನ ಮಾಡಿದರೆ ನನ್ನ ಉಸಿರು ನಿಲ್ಲುತ್ತದೆ ಅಷ್ಟೇ. ನನ್ನ ಉಸಿರು ನಿಂತರೂ ಸಹ ನಿಮ್ಮನ್ನು ತಾಯಿ ಎಂದು ನಾನು ಎಂದಿಗೂ ಒಪ್ಪುವುದಿಲ್ಲ. ನನ್ನ ಮನೆಯ ಬಗ್ಗೆ, ಮನೆಯವರ ಬಗ್ಗೆ ಇನ್ನೊಂದು ಮಾತನಾಡಿದರೂ ನಾನು ಸುಮ್ಮನಿರುವುದಿಲ್ಲ. ಮೊದಲು ಇಲ್ಲಿಂದ ಹೊರಡಿ ಎಂದು ಕೋಪದಲ್ಲಿ ಹೇಳಿ ಅಲ್ಲಿ ನಿಲ್ಲದೆ ಕೋಣೆಗೆ ಹೋಗಿ ದಡಾರನೆ ಕೋಣೆಯ ಬಾಗಿಲನ್ನು ಹಾಕಿಕೊಂಡಿದ್ದಳು. ಮಗಳ ಮಾತು ಕೇಳಿ ಸೊನಾಲಿ ಮನಸ್ಸಿಗೆ ಬಹಳವೇ ನೋವಾಯಿತು. ಕ್ಷಣವೂ ಮತ್ತಲ್ಲಿ ನಿಲ್ಲದೆ ಅಲ್ಲಿಂದ ಹಿಂತಿರುಗಿದಳು. ರಿಷಿ, ನಿಂತ್ಕೋ. ಹೊರಗೆ ಹೋಗುತ್ತಿದ್ದವನು ತಾಯಿಯ ಧ್ವನಿ ಕೇಳುತ್ತಿದ್ದ ಹಾಗೆ ನಿಂತನು. ಸೊಸೆಯ ಬಗ್ಗೆ ಮಗನ ಈ ರೀತಿ ನಡೆಯನ್ನು ಎಂದಿಗೂ ನಿರೀಕ್ಷಿಸಿರಲಿಲ್ಲ ಅವರು. ಮಗನ ಮಾತು ಕೇಳಿ ಅವರಿಗೂ ಕೂಡ ಬೇಸರವಾಗಿತ್ತು. ಏನಮ್ಮ ಎಂದು ಅಲ್ಲಿಯೇ ನಿಂತನು. ನೀನು ನಿನ್ನ ಹೆಂಡತಿಯ ಜೊತೆ ಚೆನ್ನಾಗಿದ್ದೀಯಾ ಎಂದರು. ತಾಯಿಯ ಈ ಪ್ರಶ್ನೆಯನ್ನು ಕೇಳಿ ತಬ್ಬಿಬ್ಬಾದವನು, ಯಾಕೆ ಹಾಗೆ ಕೇಳ್ತಿದ್ದೀಯಾ ಅಮ್ಮ ಎಂದನು. ಯಾಕಂದ್ರೆ ಮದುವೆಯಾದ ದಿನದಿಂದಲೂ ಒಂದು ದಿನವೂ ನೀವಿಬ್ಬರು ಗಂಡ ಹೆಂಡತಿಯ ಹಾಗೆ ನಡೆದುಕೊಳ್ಳಲೇ ಇಲ್ಲ. ನೀವಿಬ್ಬರು ಒಬ್ಬರಿಗೊಬ್ಬರು ಮುಖ ಕೊಟ್ಟು ಮಾತನಾಡಿದ್ದನ್ನೇ ನಾನು ನೋಡಲಿಲ್ಲ. ಹೊಸದಾಗಿ ಮದುವೆಯಾದ ಗಂಡ ಹೆಂಡತಿ ಹೇಗಿರುತ್ತಾರೆ ಎನ್ನುವುದನ್ನು ಅರಿಯದೇ ಇರುವ ದಡ್ಡಿಯಲ್ಲ ನಾನು. ಆ ಮಗುವನ್ನು ಒಂದು ದಿನವಾದರೂ ಹೊರಗೆ ಕರೆದುಕೊಂಡು ಹೋಗಿದ್ದೀಯಾ? ಅವಳಿಗೂ ತನ್ನ ಗಂಡನ ಜೊತೆ ಹೊರಗೆ ಸುತ್ತಾಡಿ ಬರಬೇಕು ಎನ್ನುವ ಆಸೆ ಇರುವುದಿಲ್ಲವಾ? ಇದಿಷ್ಟೇ ಅಲ್ಲದೆ ಅವತ್ತು ಅಳಿಯಂದ್ರು ಬಂದ ದಿನವೂ ಕೂಡ ಸುಲಭವಾಗಿ ಕರೆದುಕೊಂಡು ಹೋಗಿ ಎಂದು ಹೇಳಿದೆ. ಅವತ್ತು ಕೂಡ ಅವಳ ತಾಯಿಯ ಜೊತೆ ಅದೆಷ್ಟು ಸುಲಭವಾಗಿ ಕರೆದುಕೊಂಡು ಹೋಗಿ ಎಂದು ಹೇಳಿದೆ. ನಿನ್ನ ಈ ರೀತಿಯ ಮಾತಿನಿಂದ ಆರಾಧ್ಯ ಮನಸ್ಸಿಗೆ ಎಷ್ಟು ನೋವಾಗಬಹುದು ಎನ್ನುವ ಅಂದಾಜಿದೆಯಾ ನಿನಗೆ? ಬೆಳಗ್ಗೆಯಿಂದ ಸಂಜೆಯ ತನಕ ನನ್ನ ಜೊತೆ ಬಿಟ್ಟರೆ ಆ ಮಗು ಯಾರ ಜೊತೆ ಮಾತನಾಡಬೇಕು? ನನಗೆ ಯಾಕೋ ನಿನ್ನ ಈ ರೀತಿಯ ನಡವಳಿಕೆ ಇಷ್ಟ ಆಗುತ್ತಿಲ್ಲ ರಿಷಿ ಎಂದು ಮೊದಲ ಬಾರಿಗೆ ಮಗನ ಮುಂದೆ ತನ್ನ ಅಸಮಾಧಾನ ವ್ಯಕ್ತಪಡಿಸಿದರು.
ತಾಯಿಯ ಮಾತು ಕೇಳಿ ಅಚ್ಚರಿಯಾಗಿತ್ತು ಅವನಿಗೆ. ಅವರು ತಮ್ಮನ್ನು ಇಷ್ಟೆಲ್ಲ ಗಮನಿಸುತ್ತಾರೆ ಎಂದು ತಿಳಿದೇ ಇರಲಿಲ್ಲ. ಅಲ್ಲದೆ ಮಗನ ಮೇಲೆ ಮೊದಲ ಬಾರಿಗೆ ಕೋಪ ಮಾಡಿಕೊಂಡಿದ್ದಾರೆ ವಸುಂಧರ ಅವರು. ಈಗ ಅವರ ಮತಿಗೆ ಏನು ಹೇಳುವುದು ಎನ್ನುವುದೇ ತೋಚಲಿಲ್ಲ ಅವನಿಗೆ. ಅಮ್ಮ, ನಾನು ಕರೆದುಕೊಂಡು ಹೋಗಿ ಎಂದಾಕ್ಷಣ ಅವರು ಹೋಗುವುದಿಲ್ಲ. ಹಾಗೆ ಹೋಗುವರಾಗಿದ್ದಿದ್ದರೆ ಹಠ ಹಿಡಿದು ನನ್ನನ್ನು ಮದುವೆಯನ್ನೇ ಆಗುತ್ತಿರಲಿಲ್ಲ. ಆ ವಿಷಯ ಬಿಡು. ಸರಿ, ಈಗೇನು ನಿನ್ನ ಸೊಸೆಯನ್ನು ನಾನು ಹೊರಗೆ ಕರೆದುಕೊಂಡು ಹೋಗಬೇಕು ಅಲ್ವಾ? ಸರಿ, ನಿನ್ನಾಸೆಯಂತೆ ನಾಳೆ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತೀನಿ ಆಯ್ತಾ ಎಂದು ಹೇಳಿ ಹೊರ ಹೋಗಿದ್ದನು. ಮಗ ಹೋದ ದಾರಿಯನ್ನೇ ನೋಡಿದವರು, ಅಯ್ಯೋ ಇವನಾ ನನ್ನಾಸೆಯಂತೆ ಎಂದು ಹೇಳುತ್ತಿದ್ದಾನಲ್ಲ, ಇವನಿಗೆ ಆಸೆ ಆಕಾಂಕ್ಷೆಗಳೇ ಇಲ್ಲವಾ ಎಂದು ತಲೆಯ ಮೇಲೆ ಕೈ ಹೊತ್ತು ಕುಳಿತರು. ತಕ್ಷಣಕ್ಕೆ ಅವರಿಗೆ ಆರಾಧ್ಯ ನೆನಪಾಗಿದ್ದಳು. ಅವಳು ಬಾಗಿಲು ಹಾಕಿಕೊಂಡು ತುಂಬ ಸಮಯವಾಯಿತು. ಇನ್ನೂ ಕೋಣೆಯ ಬಾಗಿಲು ತೆಗೆದಿರುವುದನ್ನು ನೋಡಿ ನಿಧಾನವಾಗಿ ಬಾಗಿಲು ಬಡಿಯುತ್ತಾ, ಆರಾಧ್ಯ ಬಾಗಿಲು ತೆಗೆಯಮ್ಮ ಎಂದರು. ಅವರ ಒಂದೇ ಮಾತಿಗೆ ಬಂದು ಬಾಗಿಲು ತೆಗೆದಿದ್ದಳು. ಆರಾಧ್ಯ, ರಿಷಿ ಆ ರೀತಿ ಮಾತನಾಡಿದ್ದಕ್ಕೆ ಬೇಜಾರು ಮಾಡಿಕೊಳ್ಳಬೇಡ, ಅವನ ಬಗ್ಗೆ ನಿನಗೆ ಗೊತ್ತಲ್ಲ ಎಂದರು. ನಿನಗೇನು ಬೇಜಾರು ಇಲ್ಲ ಅತ್ತೆ ಎಂದಳು. ಆರಾಧ್ಯ, ನಾಳೆ ಬೆಳಗ್ಗೆ ರಿಷಿ ನಿನ್ನನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಾನಂತೆ, ಬೇಗ ರೆಡಿಯಾಗು ಎಂದವರ ಮಾತು ಕೇಳಿದವಳಿಗೆ ಅವಳ ಕಣ್ಣುಗಳು ಅರಳಿದವು. ಹೌದಾ ಅತ್ತೆ ಎಂದಳು. ಮೊದಲ ಬಾರಿಗೆ ತನ್ನ ಗಂಡನ ಜೊತೆ ಹೊರಗೆ ಹೋಗುವ ಹುಡುಗಿಗೆ ಆಗಲೇ ಸಂಭ್ರಮ ಮನೆ ಮಾಡಿತ್ತು. ಹೌದು, ಅವನೇ ಹೇಳಿದ್ದು ಎಂದರು. ಮುಂದುವರೆಯುವುದು. ಕತೆ ಹೇಗೆ ಬರುತ್ತಿದೆ ಎಂದು ಒಂದು ವಾಕ್ಯದಲ್ಲಿ ತಿಳಿಸಿದರೆ ನನಗೆ ತುಂಬ ಖುಷಿಯಾಗುತ್ತದೆ. ಧನ್ಯವಾದಗಳು.